ಸರ್ವ ಗಣ್ಯರೇ ಹಾಗೂ ಸಾರ್ವಜನಿಕರೇ, ನಿತ್ಯಾನಂದ ಒಳಕಾಡ್ ಅವರನ್ನ ಸಾಮಾಜಿಕ ಸೇವೆಯಲ್ಲೇ ನೋಡಿದ್ದೀವಿ. ಈ ರೀತಿಯಾಗಿ ಉಚಿತ ಒಂದು ಚಕ್ಕರೆ ವಿತರಣೆ ಒಂದು ಕಾರ್ಯಕ್ರಮದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ದಿವಸ ನಾವು ನೋಡ್ತಾ ಇದ್ದೀವಿ. ಎರಡನೇ ರೂಪ ಅವರು ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಯಾವುದಾದ್ರೂ ಒಂದು ಪೊಲೀಸರಿಗೆ ನೆರವಾದ್ರೆ ಫಸ್ಟ್ ಮೊದಲನೇ ಕಾಲ್ ಮಾಡೋದು ಒನ್ ಟೂ ಅಲ್ಲ, ನಿತ್ಯಾನಂದ ಒಳಕಾಡ್ ನಂಬರಿಗೆ ಅವ್ರಿಗೆ ಕಾಲ್ ಮಾಡಿದ್ರೆ ಎಲ್ಲ ಸಮಸ್ಯೆ ಸಾಲ್ವ್ ಆಗುತ್ತೆ. ಅಂತಹ ಒಂದು ವ್ಯಕ್ತಿತ್ವದ ಮತ್ತು ಸೇವೆಯ ಮನೋಭಾವದ ಆ, ಶ್ರೀಯುತರು ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗಾಗಿ ಈ ಒಂದು ಸೇವೆಯನ್ನು ನೀಡ್ತಾ ಇದ್ದಾರೆ ಉಚಿತವಾಗಿ. ಅವರಿಗೆ ನನ್ನ ಇಲಾಖೆ ವತಿಯಿಂದ, ಎಲ್ಲ ಗಣ್ಯರ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಈಗ ಉದ್ಘಾಟನಾ ಕಾರ್ಯಕ್ರಮ.
ಎಂಟು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಜರುಗಿಸ್ತಾ ಇದ್ದಾರೆ. ಲಕ್ಷ್ಮೀವರ ತೀರ್ಥರನ್ನು ನೆನೆಸುವುದರ ಮೂಲಕ ಭಕ್ತರಿಗೆ ಅವರ ನೆನಪಿ ಅವರ ನೆನಪಿಗಾಗಿ ಹತ್ತು ಸಾವಿರ ಚಕ್ಕುಲಿಯನ್ನು ಮಾಡಿ ಕೃಷ್ಣದೇವರಿಗೆ ಅರ್ಪಿಸಿದ ಭಕ್ತರಿಗೆ ನೀಡ್ತಾ ಇದ್ದಾರೆ. ಭಕ್ತರು ಸಂತೋಷ ಪಡುವ ಮೂಲಕ ಆ ಭಕ್ತರಲ್ಲಿ ಕೃಷ್ಣನನ್ನು ಕಾಣುವ, ಲಕ್ಷ್ಮೀವರ ತೀರ್ಥರನ್ನು ಕಾಣುವ ಒಂದು ರೂಢಿಯನ್ನು ಬೆಳೆಸಿಕೊಂಡಿದ್ದಾರೆ. ಮಾನ್ಯ ನಿತ್ಯಾನಂದ ಅವರಿಗೆ ಉತ್ತರೋತ್ತರ ಶ್ರೇಯಸ್ಸು, ಸತ್ಕೀರ್ತಿ, ಸಂಪತ್ತು ಎಲ್ಲವನ್ನು ಭಗವಂತ ಸದಾ ಕರುಣಿಸ್ತಾ ಇರಲಿ. ಇನ್ನಷ್ಟು ವೈಭವದೊಂದಿಗೆ ಕಾರ್ಯಕ್ರಮಗಳು ನೆರವೇರಲಿ ಅಂತ ಪ್ರಾರ್ಥಿಸ್ತಾ ಶ್ರೀಕೃಷ್ಣ ಅರ್ಪಣ. ನಮಸ್ಕಾರ.
ಸಂಭ್ರಮ ಇವತ್ತು ನಾಗರಿಕ ಸಮಿತಿಯವರು, ನಮಗೆಲ್ಲ ಗೊತ್ತಿದ್ದಂತೆ ನಾಗರಿಕ ಸಮಿತಿಯ ಜವಾಬ್ದಾರಿಯನ್ನು ವಹಿಸಿಕೊಂಡ ನಮ್ಮ ಶ್ರೀ ನಾಗೇಶ್ ಹೆಗ್ಡೆ ಅವರು, ನಿತ್ಯಾನಂದ ಒಳಕಾಡು ಅವರು ಮತ್ತು ಅವರ ತಂಡ ನಿರಂತರವಾಗಿ ಸಾಮಾಜಿಕ ಕಳಕಳಿಯ ಚಿಂತನೆಯನ್ನು ಇಟ್ಟುಕೊಂಡು ಬೇರೆ ಬೇರೆ ಇಲ್ಲಿ ಸೇವೆ ಮಾಡುವುದರೊಂದಿಗೆ ನಾವು ಇವತ್ತು ನಮ್ಮೊಂದಿಗಿಲ್ಲದ ಲಕ್ಷ್ಮೀವರ ತೀರ್ಥ ಸ್ವಾಮೀಜಿಯವರು, ಶಿರೂರು ಮಠದ ಸ್ವಾಮೀಜಿಯವರನ್ನು ಈ ಸಂದರ್ಭದಲ್ಲಿ ನಾವು ನೆನಪಿಸಲೇಬೇಕು. ಯಾಕಂದ್ರೆ ಶ್ರೀಕೃಷ್ಣ ಜನ್ಮಾಷ್ಟಮಿ ವಿಟ್ಲಪಿಂಡಿ ಬಂತಂತಾದ್ರೆ ಸುಮಾರು ಒಂದು ಒಂದೂವರೆ ತಿಂಗಳ ಮುಂಚಿತವಾಗಿ ಆ ಸಂಭ್ರಮದ ಆಚರಣೆಗಾಗಿ ಪೂರ್ವ ತಯಾರಿ ಮಾಡುವುದರೊಂದಿಗೆ ಬೇರೆ ಬೇರೆ ತಿಂಡಿ ತಿನಿಸುಗಳಿರ್ಬೋದು ಅಥವಾ ವೇಷಭೂಷಣಗಳಿಗೆ ನೋಟಿನ ಹಾರಾರ್ಪಣೆಯ ಬಗ್ಗೆ ಇರ್ಬೋದು, ಅದೆಲ್ಲ ಒಂದು ತಂಡದ ಸಹಕಾರದೊಂದಿಗೆ ಅವರು ನಿರಂತರವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ ವಿಟ್ಲಪಿಂಡಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸಿದವರು. ಇವತ್ತು ಅವರು ನಮ್ಮೊಂದಿಗಿಲ್ಲ, ಆದ್ರೆ ಅವರ ನೆನಪನ್ನು ಪ್ರತಿ ವರ್ಷ ನಾಗರಿಕ ಸಮಿತಿಯ ವತಿಯಿಂದ ನಿತ್ಯಾನಂದ ಒಳಕಾಡರ ತಂಡ ಪ್ರತಿ ವರ್ಷ ಅವರನ್ನು ನೆನೆಸುವುದರೊಂದಿಗೆ ಸುಮಾರು ಹತ್ತು ಲಕ್ಷ ಹತ್ತು ಸಾವಿರ ಚಕ್ಕುಲಿಯನ್ನು ಮಾಡುವುದರೊಂದಿಗೆ ಈ ಭಾಗದ ಎಲ್ಲ ನಾಗರಿಕರಿಗೆ ಉಚಿತವಾಗಿ ಅದನ್ನು ವಿತರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಅದರೊಂದಿಗೆ ಲಕ್ಷ್ಮೀವರ ತೀರ್ಥ ಸ್ವಾಮೀಜಿಯವರನ್ನು ನೆನೆಸ್ತಾ ಇದ್ದಾರೆ. ವಿಶೇಷವಾಗಿ ಈಗಾಗಲೇ ಆ, ಒಂದು ಉಚಿತವಾದ ಆಂಬ್ಯುಲೆನ್ಸ್ನ ಸೇವೆ ಇರ್ಬೋದು, ಅಥವಾ ಅನೇಕ ಮೃತದೇಹಗಳನ್ನು ಅದರ ಒಂದು ಸಂಸ್ಕಾರ ಮಾಡುವಂಥದ್ದು ಇರ್ಬೋದು, ಆ, ನಿರಂತರವಾಗಿ ರೋಗಿಗಳನ್ನು ಆಸ್ಪತ್ರೆಗೆ ಸೇರಿಸುವಂಥದ್ದು ಇರ್ಬೋದು, ನಿರಂತರವಾಗಿ ಸೇವಾ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡ ನಿತ್ಯಾನಂದ ಒಳಕಾಡು ಮತ್ತೆ ಅವರ ತಂಡದವರನ್ನು ನಾನು ದೇವರ ಅವರಿಗೆ ಇನ್ನಷ್ಟು ಶಕ್ತಿ ಕೊಡ್ಲಿ, ಒಳ್ಳೆಯ ಆರೋಗ್ಯ ಆಯುಷ್ಯವನ್ನು ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥಿಸುವುದರೊಂದಿಗೆ ಈ ಕಾರ್ಯಕ್ರಮ ನಿರಂತರವಾಗಿ ಆ, ನಿತ್ಯಾನಂದ ಆ, ಮುಂದುವರ್ಸ್ಕೊಂಡು ಬನ್ನಿ, ನಮ್ಮೊಂದಿಗೆ ಖಂಡಿತವಾಗಿಯೂ ಯಾವತ್ತೂ ಇದ್ದೇವೆ ಅಂತ ಹೇಳುತ್ತಾ ಇನ್ನೊಮ್ಮೆ ತಮಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ. ಎಲ್ಲರೂ ಬನ್ನಿ.
Bye bye.